sairam. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ನಿನ್ನೆ ಸಂಚಿಕೆಯಲ್ಲಿ ಈ ಟೈಮ್ ಚೆನ್ನಾಗಿಲ್ಲ ಅಂದ್ರೂ ಕೂಡ ನಾವು ಒಳ್ಳೆ ಕೆಲಸ ಮಾಡ್ಬೋದು. ಒಳ್ಳೆ ಮುಹೂರ್ತದಲ್ಲಿ ಕೆಲಸ ಮಾಡಿದ್ವಿ, ಎಲ್ಲ ಲಾಸು, ನಷ್ಟ, ಅವಮಾನ ಎಲ್ಲ ಆಗೋಗಿದೆ. ಆದರೆ ರಾಹುಗಾಲ, ಗುಳಿಕ ಕಾಲ, ಯಮಗಂಡ ಕಾಲದಲ್ಲಿ ಕೆಲಸ ಮಾಡಬಾರ್ದು ಅಂತ ಹೇಳ್ತಾರೆ. ಆದರೆ ರಾಹುಗಾಲದಲ್ಲಿ, ಗುಳಿಕ ಕಾಲದಲ್ಲಿ, ಯಮಗಂಡದಲ್ಲಿ ಕೆಲಸ ಮಾಡಿದ್ರೂ ಅಥವಾ ಒಳ್ಳೆ ಮುಹೂರ್ತದಲ್ಲಿ ಕೆಲಸ ಮಾಡಿದ್ರೂ ಕೂಡ ಓ ಜನ್ಮದ ಕರ್ಮ ನಮ್ಮನ್ನು ಬಾಧಿಸುತ್ತೆ ಅನ್ನೋದನ್ನು ನಾನು ನಿನ್ನೆ ಹೇಳಿದ್ದೆ. ಹಾಗಾದರೆ ನಾವು ಮಾಡೋ ಕೆಲಸಕ್ಕೆ ಓ ಜನ್ಮದ ಕರ್ಮ ಅದು ನಮಗೆ ಅಟ್ಯಾಕ್ ಮಾಡಬಾರ್ದು ಅಂದರೆ ಏನು mantra, ಏನು mudra ಮಾಡಬೇಕು ಅಂತ ನಾನು ನಿನ್ನೆ ತಿಳಿಸ್ಕೊಟ್ಟಿದ್ದೆ. ಇವತ್ತು ನಾವೇನೇ ಕೆಲಸ ಮಾಡಿ ಸಡನ್ನಾಗಿ ವೈರಿಗಳು ಸೃಷ್ಟಿಯಾಗ್ಬಿಡ್ತಾರೆ. ನಾನು ಏನೇ ಕೆಲಸ ಮಾಡಲಿ ಸಡನ್ನಾಗಿ ವೈರಿಗಳು ಸೃಷ್ಟಿಯಾಗ್ಬಿಡ್ತಾರೆ. ಒಂದು, ನಾವೇನೋ ಒಳ್ಳೆ ಕೆಲಸ ಮಾಡೋಕೆ ಹೋಗ್ತೀವಿ, ಮಾಟ mantra ಮಾಡಿಸ್ಬಿಟ್ಟು ಅದನ್ನು ಸ್ಟಾಪ್ ಮಾಡಿಸ್ಬಿಡ್ತಾರೆ, ಇಲ್ಲ ಅದಕ್ಕೆ ತೊಂದರೆ ಮಾಡಿಬಿಡ್ತಾರೆ ನಮಗೆ, ಆ ಕೆಲಸಕ್ಕೆ ಕೈ ಹಾಕ್ಬಾರ್ದು ಅಂತೇಳಿ. ಜಗತ್ತಿನಲ್ಲಿ ನಾಲ್ಕು ವೆರೈಟಿ ಜನ ಇದ್ದಾರೆ. ಒಂದು, ನಾನು ಚೆನ್ನಾಗಿಲ್ಲ ಅವನು ಚೆನ್ನಾಗಿರಬಾರ್ದು, ಇದೊಂದು ವರ್ಗ. ಒಂದು, ನಾನು ಚೆನ್ನಾಗಿರಬೇಕು ಅವನು ಚೆನ್ನಾಗಿರಬಾರ್ದು. ನಾನು ಚೆನ್ನಾಗಿಲ್ಲ ಅವನು ಸುಖವಾಗಿರಬಾರ್ದು, ನಾನು ಸುಖವಾಗಿಲ್ಲ ಅವನು ಸುಖವಾಗಿರಬಾರ್ದು ಅನ್ನೋ ಒಂದು ಜನ. ಒಂದು, ನಾನು ಚೆನ್ನಾಗಿರಬೇಕು ಅವನು ಚೆನ್ನಾಗಿರಬಾರ್ದು ಅಂತ ಇದು ಎರಡನೇದು. ಮೂರನೇ ಜನ, ಅವನು ಏನೇ ಕೆಲಸ ಮಾಡಲಿ, ಅದೇನೇ ಇದು ಮಾಡಲಿ, ನನಗೂ ಬೇಕದು ಅಂತ. ಅವ್ನ ಕಾರ್ ತಗೊಂಡು ನಾನು ತಗೋಬೇಕು, ಅವ್ನ ಮನೆ ಕಟ್ಟರೆ ನಾನು ಮನೆ ಕಟ್ಟಬೇಕು, ಈ ಥರ ನನಗೆ ಸರಿಸಮವಾಗಿ ಬೆಳಿಬಾರ್ದು ಅಂತೇಳಿ. ನಾಲ್ಕನೇ ವರ್ಗದವ್ರು ಏನು ಹೇಳ್ತಾರಂದರೆ, ಅಯ್ಯೋ ನನಗೆ ಇಲ್ಲ ಆ ಯೋಗ ಇಲ್ಲ, ನೀನಾರು ಮಾಡ್ರಪ್ಪ, ನಿನ್ಗಾರು ಒಳ್ಳೇದಾಗಲಿ ಅಂತ ಹೇಳ್ತೀವಿ ನಾವು. ಅಯ್ಯೋ ನಂಗೆ ಮದುವೆ ಆಗೋ ಯೋಗ ಇಲ್ಲ, ನಿನ್ಗಾರು ಮದುವೆ ಆಗಲಿ ಅಂತ ಆಶೀರ್ವಾದ ಮಾಡ್ತೀವಿ. ಅಯ್ಯೋ ನನಗೆ ಓದೋಕ್ಕಾಗಿಲ್ಲ, ನೀನಾದರೂ ಓದಪ್ಪ ಅಂತ ಓದಿಸ್ತೀವಿ. ನಾನು ಕೆಟ್ಟದ್ದಾದರೂ ಪರವಾಗಿಲ್ಲ, ನಿನಗೆ ಒಳ್ಳೇದಾಗಲಿ ಅನ್ನೋ ಬಯಸೋರು ಇವತ್ತು ಕಲಿಯುಗದಲ್ಲಿ ಬಹಳ ಬಹಳ ಕಮ್ಮಿ. ಉದಾಹರಣೆಗೆ ನಾನು ಅಲ್ಲಿ ಕತೆ ಹೇಳೋ ಬದಲು, ಯಾರ್ದೋ ಕತೆ ಹೇಳೋ ಬದಲು ನನ್ನ ಜೀವನದ ಕತೆ ನಿಮ್ಮ ಹತ್ರ ಹೇಳ್ತೀನಿ. ನಾನು ಒಂದು ಸಂಸ್ಥೆಯನ್ನು ಓಪನ್ ಮಾಡಿದೆ, Shirdi Sai Biksha Kendra ಅಂಥೇಳಿ. ಇಪ್ಪತ್ತೆರಡು ವರ್ಷದ ಹಿಂದೆ ಆ ಒಂದು ಸಂಸ್ಥೆಯನ್ನು ಕಟ್ಟಿ ಹಗಲು ರಾತ್ರಿ ನಿದ್ದೆ ಬಿಟ್ಟು, ಊಟ ಬಿಟ್ಟು, ಕೆಲಸ ಬಿಟ್ಟು, ಎಲ್ಲ ಬಿಟ್ಟು ಜನಗಳಿಗೆ ಒಳ್ಳೇದು ಮಾಡೋಣ ಅಂಥೇಳಿ Baba ಅವ್ರ ಹೆಸರಿನಲ್ಲಿ, shirdi Baba ಅವ್ರ ಹೆಸರಿನಲ್ಲಿ ಒಂದು biksha kendra ಅಂಥೇಳಿ ಭಿಕ್ಷೆ ಬೇಡಿ ಒಂದೊಳ್ಳೆ ಸಮಾಜ ಸೇವೆ ಮಾಡೋಣ ಅಂಥೇಳಿ ಒಂದು ಸಂಸ್ಥೆಯನ್ನು ಸೃಷ್ಟಿ ಮಾಡಿದೆ. ನಮ್ಮ ಸಂಸ್ಥೆಗೆ ಕೆಲವರೆಲ್ಲ ಬಂದರು.
ಸುಮಾರು ಜನ ಬಂದರು. ನಾನು ಯಾರೂ ನಿಮ್ಮ ಅವ್ರ ಮನೆ ಬಾಗಿಲಿಗೆ ಹೋಗಿ ನೀವು ಬಾರಪ್ಪ ನನ್ನ ಜೊತೆ ಸೇರು, ನಮ್ಮ ಸಂಸ್ಥೆ ಸೇರು ಅಂತ ಎಲ್ಲೂ ಕರೆದಿಲ್ಲ. ಭಾಳ ಜನ ಬಂದರು, ನನ್ನಿಂದ ಏನು ಉಪಯೋಗ ಬೇಕೋ ಪಡ್ಕೊಂಡ್ರು. ಮದುವೆ ಆಗಿಲ್ಲ, ಮಕ್ಕಳಿಲ್ಲ, ಕೆಲಸ ಇಲ್ಲ, ಅದು ಇದು ಅಂತೆಲ್ಲ ಅವರ ಸಮಸ್ಯೆಗಳೆಲ್ಲ ಬಗೆಹರಿಸ್ಕೊಂಡ್ರು. ಸ್ವಲ್ಪ ದಿವಸ ಇದ್ದರು. ಇದ್ದಾದಮೇಲೆ ಅಲ್ಲಲ್ಲೇ ಅಲ್ಲಲ್ಲೇ ಒಳ್ಳೊಳಗೆ ಗುಂಪುಗಾರಿಕೆ ಮಾಡಿ ನಾನು ಸರಿಯಿಲ್ಲ, ನನ್ನ ಸಂಸ್ಥೆ ಸರಿಯಿಲ್ಲ ಅಂಥೇಳಿ ಕೆಲವು ಬಿಟ್ಟೋದ್ರು, ಕೆಲವು ನಮಗೆ ಡ್ಯಾಮೇಜ್ ಮಾಡಿದ್ರು. ಈ ಥರ ಒಂದು ವರ್ಗದ ಜನ ಇದ್ದಾರೆ. ಎರಡನೇ ಜನ ನನ್ನ ಜೊತೆಲೇ ಇದ್ದು ನನ್ನ ಹತ್ರನೇ mantra ವಿದ್ಯೆ tantra ಎಲ್ಲ ಕಲಿತು ನಮ್ಮಿಂದನೇ ಉಪಯೋಗ ಪಡ್ಕೊಂಡು ಅಪ್ಪನ ಸಮಸ್ಯೆ, ಅಮ್ಮನ ಸಮಸ್ಯೆ, ಅಣ್ಣ ತಮ್ಮಂದಿರ ಸಮಸ್ಯೆ, ಅವ್ರ ಸಮಸ್ಯೆ ಎಲ್ಲ ಪರಿಹಾರ ಮಾಡಿಕೊಂಡು ಒಂದು ಗುಂಪು ಕಟ್ಕೊಂಡು ನನ್ನ ಮೇಲೆ ಸೃಷ್ಟಿ ಮಾಡೋದು ವೈರಿತನವನ್ನು ನಮ್ಮ ಸಂಸ್ಥೆ ಮೇಲೆ. ಏ ಲಕ್ಷ್ಮೀ srinivas ಸರಿ ಇಲ್ಲ ರೀ, ಲಕ್ಷ್ಮೀ srinivas ಸಂಸ್ಥೆ ಸರಿ ಇಲ್ಲ ರೀ, ಇಷ್ಟು ದಿವಸ ಬೇಕಾಗಿತ್ತು ನಾನು, ಇಷ್ಟು ದಿವಸ ನಮ್ಮ ಸಂಸ್ಥೆ ಬೇಕಾಗಿತ್ತು, ಲಕ್ಷ್ಮೀ srinivas ಸರಿ ಇಲ್ಲ, ಲಕ್ಷ್ಮೀ srinivas ಸರಿ ಇಲ್ಲ. ಇನ್ನೊಂದು ಮೂರನೇ ವೆರೈಟಿ ನನ್ನ ಜೊತೆಲೇ ಇದ್ದು ನನ್ನೊಳಗೇ ಬಿಟ್ಟೋಗಲ್ಲ, ನನ್ನೂ ಬಿಡಲ್ಲ, ನನ್ನ ಸಂಸ್ಥೆನೂ ಬಿಡಲ್ಲ, ನನ್ನ ಜೊತೆಲೇ ಇದ್ದು ವೈರಿಗಳು, ನಾನು ಮಾಡೋ ಕಾರ್ಯಕ್ಕೆ ಏನೇನೋ tantra ಕುತಂತ್ರಗಳು ಮಾಡೋದು. ಇದೊಂದು ಜನ ಈಗಲೂ ಇದ್ದಾರೆ ನನ್ನ ಜೊತೆ, ಇಟ್ಕೊಂಡಿದ್ದೀನಿ ಅಂಥವ್ರನ್ನ. ನನ್ನ ಜೊತೆಲೇ ಇದ್ದು ಒಂದೇ ಮನೇಲಿ ಸಾಕಿ ಸಲಹೆ ಊಟ ಹಾಕಿ ಫೀಸ್ ಕೊಟ್ಟು ಸ್ಕೂಲು ಕಾಲೇಜ್ಗೆಲ್ಲ ಸೇರಿಸಿ ಆಸ್ತಿ ಮಾಡಿ ನಮ್ಮ ಮಕ್ಳು ನಮ್ಮ ಜೊತೆಲೇ ಇದ್ದು ನಮಗೆ ಮೋಸ, ನಮಗೆ ಅನ್ಮ ಅವಮಾನ, ನಮಗೆ ತೊಂದರೆ ಕೊಡ್ತಾರೆ. ನಮ್ಮನೇಲೇ ಸೊಸೆ ಅಂತಿದ್ದು ಆ ಸೊಸೆ ಮಾಟ mantra ಮಾಡಿಸಿ ಅತ್ತೆ ಮಾವದಿರಿಗೆ, ಗಂಡನಿಗೆ, ಅಕ್ಕ ತಂಗಿರಿಗೆ ಮೋಸ ಮಾಡೋದು, ಮಾಟ ಮಾಡೋದು ಮಾಡ್ತಾರೆ. ಹಾಗೆ ನನ್ನ ಜೊತೆಲೇ ಇದ್ದು ನನ್ನ ಥರ ನನ್ನಿಂದಲೇ ಎಲ್ಲ ವಿದ್ಯೆ ಕಲಿತು ನನ್ನ ಸಂಸ್ಥೆನ ಉಪಯೋಗಿಸ್ಕೊಂಡು ಕೊನೆಗೆ ನನಗೆ ಒಳಗಡೆ ಲಕ್ಷ್ಮೀ srinivas ಎಲ್ಲೋಗ್ತಾನೆ ವಿಷಯ ಹೇಳೋದು, ಲಕ್ಷ್ಮೀ srinivas ನಾಳೆ ಏನು ಕೆಲಸ ಮಾಡ್ತಾನೆ ಅದಕ್ಕೆ ಅಡ್ಡಿ ಮಾಡೋಕ್ಕೆ ಏರ್ಪಾಟು ಮಾಡೋದು, ಹೀಗೆ ನನ್ನ ಒಳಗಡೆನೇ ಇದ್ದು ನನಗೆ ತೊಂದರೆ ಕೊಡೋಂಥ ಒಂದು ಜನಾಂಗ ಇವತ್ತು ಇದ್ದಾರೆ, ಇಟ್ಕೊಂಡಿದ್ದೀನಿ ಅಂತ ಹೇಳಿದೆ ಆಗಲೇ. ಅವ್ರಿಗೇನು ಲಾಭ ಇಲ್ಲ. ನಾಲ್ಕನೇದು, ನಾನು ಚೆನ್ನ ನನ್ನ ಹತ್ರ ಇದ್ದು ಮೂರ್ನಾಲ್ಕೈದು ವರ್ಷ ಇದ್ಬಿಟ್ಟು ನಮ್ಮದೆಲ್ಲ mantra tantra ಎಲ್ಲ ಅವರು ಅದು ಇದು ಎಲ್ಲ ಮಾಡಿ ಕಲಿತು ಯಾತ್ರೆ ಮಾಡೋದು, ಜಾತ್ರೆ ಕರ್ಕೊಂಡು ಹೋಗೋದು, mantra ಹೇಳ್ಕೊಡೋದು, ಅದು ಇದು ಒಳ್ಳೆ ಸಂಸ್ಕಾರ ಕೊಡೋದು, ಅವ್ರ ಅಪ್ಪ ಅಮ್ಮ ಕೊಡೋಕ್ಕಾಗ್ದಿರೋದು, ಅವ್ರ ಜಾತಿ ಗುರುಗಳು ಕೊಡೋಕ್ಕಾಗ್ದಿರೋದು, ನಾನು ಜಾತಿ ನೋಡಲಿಲ್ಲ, ಧರ್ಮ ನೋಡಲಿಲ್ಲ, ಅವ್ರ ಶ್ರೀಮಂತಿಕೆ, ಹಣ, ರೂಪು, ಎಜುಕೇಷನ್ ನೋಡ್ದೇ ನಮ್ಮ ಸಂಸ್ಥೆಗೆ ಬಂದಿದ್ದಾರೆ ಅವರು, ನಾನು ಕರೆದಿಲ್ಲ, ಎಲ್ಲ ಬಂದಿದ್ದಾರೆ ನನ್ನ ಸಂಸ್ಥೆಗೆ. ಆದರೆ ಇನ್ನೊಬ್ರು ಯಾರೋ, ಇನ್ನೊಬ್ರು ಜ್ಯೋತಿಷಿ ಅಂತಗಳೋ ಅಥವಾ ಇನ್ನೊಬ್ರು ಯಾರೋ ಗುರುಗಳು ಅವ್ರ ಹತ್ರ ಹೋಗ್ಬಿಡೋದು, ಅವ್ರ ಹತ್ರ ಹೋಗಿ ನಂದೆಲ್ಲ ವಿಷಯ ಹೇಳೋದು, ನಮ್ಮ ಸಂಸ್ಥೆ ಬಗ್ಗೆ ಹೇಳೋದು. ಈಗ ಅವ್ರ ಹತ್ರ ಇಲ್ಲಿಂದ ತೊಗೊಂಡೋಗಿ ಅಲ್ಲಿ ಹೇಳೋದು, ಅವ್ರ ಮಾತು ಕೇಳಿಕೊಂಡು ನಮ್ಮಲ್ಲಿರೋ ಜನಗಳನ್ನೇ ನನ್ನ ಮೇಲೆ ಶತ್ರುಗಳನ್ನ ಸೃಷ್ಟಿ ಮಾಡುವಂಥ ಕೆಲವು ಜನಾಂಗಗಳು ಇದ್ದಾರೆ ಇದ್ದಾರೆ.
ಈಗ ನಮ್ಮ ಮಾಡೋ ಕಾರ್ಯಕ್ಕೆ ಬರೀ ವೈರಿಗಳೇ ಜಾಸ್ತಿ ಅದ್ರಲ್ಲ, ನಮ್ಮನೆ ಒಳಗೆ ಇದ್ದು. ಮೊನ್ನೆ ಯಾರೋ ಹೇಳ್ತಿರು, ನಮ್ಮ ಅತ್ಕೆನೇ ನಮ್ಗೆ ವೈರಿ ರೀ, ನಮ್ಮ ಭಾವನೆ ನನಗೆ ವೈರಿ ಅಂತ ಅವಳಂತಾಳೆ, ಇವು ನಮ್ಮ ಅತ್ಕೆನೇ ವೈರಿ ಅಂತಾನೆ. ನೋಡಿ, ನಮ್ಮನೊಳಗೇ ಇದ್ದು ನನ್ನ ಮೇಲೆ ವೈರಿ, ನನ್ನ ಸಂಸ್ಥೆಗೆ ನನಗೆ ವೈರಿತ್ವ. lakshmi srinivas ಸರಿ ಇಲ್ಲ, lakshmi srinivas ಸಂಸ್ಥೆ ಇಲ್ಲ, ಸಂಸ್ಥೆ ಸರಿ ಇಲ್ಲ, ಮತ್ತು ಯಾಕೆ ಬರ್ಬೇಕು ಸಂಸ್ಥೆಗೆ? ನಾನು ಯಾರೂ ವಿಳದಲ್ಲಿ ಇಟ್ಟು ಕರ್ಕೊಂಬಂದಿಲ್ಲ, ನೀವು ಬಂದ್ರಪ್ಪ ನನ್ನ ಸಂಸ್ಥೆಗೆ ನನ್ನ ಜೊತೆ ಸೇರ್ಕೊಳ್ಳಿ ಅಂತ ನಾನು ಹೇಳಿಲ್ಲ. lakshmi srinivas ಸರಿ ಇಲ್ಲ, ಸರಿ ಇಲ್ಲ ಬೇಡ. ಅವನು ಈಗ ಈಗ ಯಾರೋ ಒಬ್ಬ ಗುರುಗಳು, ಆ ಗುರುಗಳು ಸರಿ ಅಂತೆ. ಆ ಗುರುಗಳು mantra ದೀಕ್ಷೆ ಕೊಟ್ಟಿಲ್ಲ, mantra ಹೇಳ್ಕೊಟ್ಟಿಲ್ಲ, mudra ಹೇಳ್ಕೊಟ್ಟಿಲ್ಲ, tantra ಹೇಳ್ಕೊಟ್ಟಿಲ್ಲ, ಎಂಥದ್ದು ಇಲ್ಲ. ಎನ್ನೆ ಮೊನ್ನೆ ಈಗ ತಾನೇ ಒಂದೆರಡು ದಿನ ನೋಡುದು, ಆ guru ಸರಿ ಅಂತೆ, ನಾನು ಸರಿ ಇಲ್ವಂತೆ. ನೋಡಿ, ಈ ಥರ ಜನಗಳು ಇದ್ದಾರೆ. ಸೊ ನನ್ನ ಸರಿ ಇಲ್ಲ, ನನ್ನ ಸಂಸ್ಥೆ ಸರಿ ಇಲ್ಲ ಅಂದರೆ ಅವನು ಮಿತ್ರ ಅಲ್ಲ, ಅವನು ವೈರಿನೇ ಅಂತ ನಾನು ಕನ್ಸಿಡರ್ ಮಾಡಬೇಕು. ಅವನೊಬ್ಬ ವೈರಿ ನನಗೆ, ನಾವು ಮಾಡೋ ಕೆಲಸಕ್ಕೆಲ್ಲ ಕೈ ಹಾಕಿ ತಾನೇ ತೊಂದರೆ ಕೊಡ್ತಾನೆ, lakshmi srinivas ಬಗ್ಗೆ ಎಲ್ಲರಿಗೂ ಅಪಪ್ರಚಾರ ಮಾಡ್ತಾನೆ. ಮಾಡಿ ಮಾಡಿ ನನ್ನ ಜಾತಕನೆಲ್ಲ ಕ್ಲೀನ್ ಮಾಡಿಬಿಟ್ಟು ಇವತ್ತು ನಾನು ಚೆನ್ನಾಗಿದ್ದೀನಿ. ಇದೊಂದು ನಾವು ಮಾಡೋ ಕಾರ್ಯಕ್ರಮಗಳಿಗೆ ತೊಂದರೆ ಕೊಡಬೇಕು ಅಂತೇಳಿ ಒಂದಷ್ಟು ಜನರು ರೆಡಿ ಮಾಡೋದು. ನೋಡಿ, ನಮ್ಮಲ್ಲೇ ಇದ್ದು, ನಮ್ಮ ಜೊತೆಲೇ ಇದ್ದು, ನಮ್ಮ ಭಿಕ್ಷೆ, ನಮ್ಮ ಋಣ, ವಿದ್ಯಾ ಜ್ಞಾನ ಭಿಕ್ಷೆ ಎಲ್ಲ ಇದ್ದು ನಮಗೆ ತೊಂದರೆ ಕೊಡಬೇಕು ಅಂತೇಳಿ ಪ್ಲ್ಯಾನ್ ಮಾಡ್ತಾರೆ. ಇದು ಎಲ್ಲ ಕುಟುಂಬದಲ್ಲೂ ಇದೆ. ಇದು ನನ್ನ ಸಂಸ್ಥೆ ಬಗ್ಗೆ ಹೇಳ್ತಾ ಇದ್ದೀನಿ, ನನ್ನ ಬಗ್ಗೆ ಹೇಳ್ತಾ ಇದ್ದೀನಿ. ಇದು ನಿಮ್ಮ ಕೂಡು ಕುಟುಂಬದಲ್ಲಿದೆ, ನಿಮ್ಮ ಸ್ವಂತ ಮನೇಲಿದೆ. ಮಗ ಸೊಸೆ ಮಗ ಹೊರಗೋಗ್ಬಿಡ್ತಾರೆ ಅಪ್ಪ ಅಮ್ಮನ ಬಿಟ್ಬಿಟ್ಟು. ಅತ್ತೆ ಮಾವ ಚೆಂದ ಇದ್ದಾರಂತೆ, ಅಪ್ಪ ಮಗ ಹೆತ್ತ ಅಪ್ಪ ಅಮ್ಮ ಸರಿ ಇಲ್ವಂತೆ, ಜನ್ಮ ಕೊಟ್ಟ ತಂದೆ ಹೆತ್ತಂತ ತಾಯಿ ಸರಿ ಇಲ್ಲ, ಹೆಂಡತಿ ಸರಿ, ಹೆಂಡತಿ ಅಪ್ಪ ಅಮ್ಮ ಸರಿ ಅಂತೆ. ಅಪ್ಪ ಅಮ್ಮನ ಬಿಟ್ಟು ಅವ್ರು ಈ guru ಸರಿ ಇಲ್ಲ, ಆ guru ಸರಿ ಅಂತೆ. ನೋಡಿ, ಅಲ್ಲಿಗೆ ನಿನ್ನೆ ಬಂದವನು, ನಿನ್ನೆ ಮೊನ್ನೆ ಬಂದವರು ಹೆಚ್ಚಾಯಿತು. ಜನ್ಮ ಕೊಟ್ಟಂಥ ತಂದೆ ಊಟ ಹಾಕಿ ಸಾಕಿ ಒಂಬತ್ತು ತಿಂಗಳು ಗರ್ಭದಲ್ಲಿ ಇಟ್ಕೊಂಡಂಥ ಆ ಹೆಂಗಸು ಅವಳು ಸರಿ ಇಲ್ವಂತೆ. ಹೆಂಡತಿ ಮಾತು ಕೇಳ್ಕೊಂಡು ಬೇರೆ ಮನೆಗೆ ಹೋದ. ಹಾಗೆ ಚಾಡಿ ಮಾತು ಕೇಳ್ಕೊಂಡು lakshmi srinivas ಇಲ್ಲ, ಸಂಸ್ಥೆ ಸರಿ ಇಲ್ಲ ಅಂತೇಳಿ ಭಾಳ ಜನ ಹೋದರು. ಇತ್ತೀಚೆಗಷ್ಟೇ ನಮ್ಮ ಸಂಸ್ಥೆ ಕೆಲವರು ಬಂದು ಸೇವೆ ಮಾಡ್ತಿದ್ರು ಮೂರ್ನಾಲ್ಕು ವರ್ಷದಿಂದ. ಯಾರೋ ಹೊಸ guru ಸಿಕ್ಬಿಟ್ರು ಅಂಥೇಳಿ ಅವ್ರ ಹತ್ರ ಹೋಗ್ಬಿಟ್ಟು ಅವ್ರು ಅವ್ರ ಹತ್ರ ಏನು ಇನ್ನೂ ಒಂದು ಪರಿಚಯ ಇಲ್ಲ, ಒಂದು ತಿಂಗಳು ಹೊತ್ತ ಒಂದು ಅದು ಆ guru ಪರಿಚಯ ಮಾಡಿದ್ದೆ ನಾನು ಆ ಗುರುಗಳನ್ನ. ಆ ಗುರುಗಳ ಹತ್ರ ಹೋಗ್ಬಿಟ್ಟು ಅವ್ರೇನೋ ಬ್ರೈನ್ ವಾಶ್ ಮಾಡಿದ್ದಾರೆ ನನ್ನ ಹತ್ರ ಇದ್ದವ್ರಿಗೆಲ್ಲ ಬ್ರೈನ್ ವಾಶ್ ಮಾಡಿಬಿಟ್ಟು ಅವ್ರ ಕಡೆ ಇಟ್ಕೊಂಡ್ರು. ಆ guru ಇವ್ರಿಗೆ mantra ದೀಕ್ಷೆ ಮಾಡಿಲ್ಲ, ಯಾವುದೂ ಕೊಟ್ಟಿಲ್ಲ, ಎಂಥದ್ದು ಇಲ್ಲ, ಏನಿಲ್ಲ. ಅವರೇ ದೊಡ್ಡವರು. ನನ್ನ ಬಗ್ಗೆ ಕೆಟ್ಟದಾಗಿ ಹೇಳಿ, ನಮ್ಮ ಸಂಸ್ಥೆ ಬಗ್ಗೆ ಕೆಟ್ಟದಾಗಿ ಹೇಳಿ ಅವ್ರನ್ನ ಕರ್ಕೊಂಡ್ರು. ಇವರಿಲ್ಲ ಅಂದರೆ ಇನ್ನೊಬ್ಬರು ನಮಗೆ, ನಾವು ಯಾರೂ ಕಾಲಿಡಿದು ಕೈ ಹಿಡಿದು ಕಟ್ಕೊಂಬಂದಿಲ್ಲ ಒಂದು. ಎರಡನೇದು, ನಮ್ಮ ಜೊತೆಲೇ ಇದ್ದು ಮೂರ್ನಾಲ್ಕು ವರ್ಷ ಎಲ್ಲ ಇದ್ದು, ನಿನ್ನೆ ಮೊನ್ನೆ ಅನ್ಯಾರೋ ಗುರು ಸಿಕ್ತಾ ಅಂದ್ಬಿಟ್ಟು ನಾನು ಸರಿಯಿಲ್ಲ ಸಂಸ್ಥೆ ಸರಿಯಿಲ್ಲ ಅಂದರೆ ನಾಲ್ಕು ವರ್ಷ ಐದು ವರ್ಷ ಇದ್ರ ಮೇಲೆ ನಾನು ಸರಿಯಿಲ್ಲ ಸಂಸ್ಥೆ ಸರಿ ಅಂತ ಗೊತ್ತಾಗ್ಲಿಲ್ವಾ? ಅವನ ಬಾಯಲ್ಲಿ ಕೇಳ್ಕೊಂಡು ಹೋಗ್ಬೇಕಾ? ನಾನು ಸರಿಯಿಲ್ಲ ಸಂಸ್ಥೆ ಸರಿಯಿಲ್ಲ ಅಂದಮೇಲೆ ಅವ್ನು ಯಾರೋ ಎರಡನೇವ್ನು ಹೇಳ್ದ ಅಂತೇಳಿ ಕೇಳಬೇಕಾದ್ರೆ ನೀವೆಂಥ ಅರಿವಿದೆ ಇವನಿಗೆ? ಕೇಳೋರು ಚಾಡಿ ಮಾತು ಕೇಳೋರು ಎಂಥ ಅರಿವು? ಒಂದು. ಎರಡು, ಇದೇ ಥರ ಎರಡು ವರ್ಷದ ಹಿಂದೆ ನಾವು ಕಾರ್ಯಕ್ರಮ ಮಾಡ್ತಾಯಿದ್ವಿ, ದತ್ತ ಜಯಂತಿ ಕಾರ್ಯಕ್ರಮ ಮಾಡ್ತಾಯಿದ್ವಿ ಎರಡು ವರ್ಷದ ಹಿಂದೆ. ನನ್ನ ಹತ್ರ ಇದ್ದು ಬಿಟ್ಟೋದವರು ಈ ಕಾರ್ಯಕ್ರಮ ಹೆಂಗಾರ ಮಾಡಿ ಕೆಡಿಸ್ಬೇಕು ಅಂತ ಹೇಳಿ ಕಾರ್ಯ ನಾವು ಮಾಡ್ತಿರೋ ಒಳ್ಳೆ ಕಾರ್ಯ, ನಾನು ಮಾಡ್ತಿರೋ ಫ್ರೀ, ಜಗತ್ತಿಗೆ ಒಳ್ಳೇದಾಗಲಿ, ಗುರುಶಾಪ ನಿವಾರಣೆ ಆಗಲಿ ಅಂತೇಳಿ ನಾವು ಪ್ರತಿ ವರ್ಷ ಗುರು ಪೂರ್ಣಿಮೆ ಮತ್ತು ದತ್ತ ಜಯಂತಿನ ಮಾಡ್ತೀವಿ. ಆ ದತ್ತ ಜಯಂತಿ ಕಾರ್ಯಕ್ರಮವನ್ನು ಹೆಂಗಾರ ಮಾಡಿ ಅಡೆತಡೆ ಮಾಡಬೇಕು, ಗೊಂದಲ ಎಬ್ಬಿಸ್ಬೇಕು ಅಂತ ಒಂದು ಗುಂಪು ಆ ಕಾರ್ಯಕ್ರಮಕ್ಕೆ ತಡಿಬೇಕು ಅಂತ ಹೇಳಿ ತಯಾರಿ ಆದರು. ನಾವು ಬೆಂಗಳೂರು ಬಿಟ್ಟು ಬೇರೆ ಕಡೆ ಒಂದು ಊರಿನಲ್ಲಿ ದತ್ತ ಜಯಂತಿ ಮಾಡ್ತಾಯಿದ್ವಿ. ಮಾಡೋಕ್ಕೆಲ್ಲ ಹೋದ್ವಿ. ಮಾಡೋಕ್ಕೆ ಹೋದ್ಮೇಲೆ ಒಂದು ಐದು ಜನ ಒಂದು ಕಾರಲ್ಲಿ, ಇನ್ನೊಂದು ಐದು ಜನ ಒಂದು ಕಾರಲ್ಲಿ ಬಂದರು, ಹೊರಟಿದ್ದಾರೆ. ಆ ದತ್ತ ಜಯಂತಿಗೆ ಹೆಂಗಾರ ಮಾಡಿ ಸಣ್ಣ ಪುಟ್ಟ ಗಲಾಟೆಯಲ್ಲಿ ಎಬ್ಬಿಸ್ಬಿಟ್ಟು ಆ ಕಾರ್ಯಕ್ರಮನ ಏನೋ ಒಂದು ಕೆಡಿಸ್ಬೇಕು ಅಂತೇಳಿ. ಅವ್ರಿಗಿನ್ನೂ ಗೊತ್ತಿಲ್ಲ ನಾವು ಮಾಡ್ತಿರೋದು ಗುರು ಸಂಬಂಧಪಟ್ಟಂಥದ್ದು, ಕೆಡ್ಸಕ್ಕೆ ಬಂದರೆ ಅವ್ರ ವಂಶವೇ ಸರ್ವನಾಶ ಆಗುತ್ತೆ. ಯಾಕಂದರೆ ಗುರು ಸಂಬಂಧಪಟ್ಟಂಥ ಪೂಜೆ ಮಾಡ್ತಿದ್ದೀವಿ, ಗುರು ದ್ರೋಹ ಆಗಬಾರ್ದು, ಗುರು ಶಾಪಕ್ಕೆ ಗುರಿ ಆಗಬಾರ್ದು ಅಂತ ಗೊತ್ತೇ ಇಲ್ಲ. ಬರ್ತಾ ಇದ್ದಾರೆ. ಬರ್ತಿರ್ಬೇಕಾದ್ರೆ ಇನ್ನೇನು ನಮ್ಮ ಮಾಡ್ತಿರೋ ಕಾರ್ಯಕ್ರಮ ಸ್ಥಳಕ್ಕೂ ಅಲ್ಲಿಗೂ ಒಂದು ಐವತ್ತು ಕಿಲೋಮೀಟ್ರ್ ದೂರ ಅನಿಸುತ್ತೆ. ಇದಕ್ಕಿದ್ದಾಗೆ ಆಕ್ಸಿಡೆಂಟ್ ಆಯಿತು. ಮುಂದ್ಗಡೆ ಹೋಗ್ತಿರೋ ಕಾರ್ಗೆ, ಹಿಂದ್ಗಡೆ ಬರ್ತಿರೋ ಕಾರು ಚೆನ್ನಾಗಿದೆ, ಮುಂದ್ಗಡೆ ಹೋಗ್ತಿರೋ ಕಾರ್ಗೆ ಆಕ್ಸಿಡೆಂಟ್ ಆಗಿ ಅವ್ರಿಗೆಲ್ಲ ಡ್ಯಾಮೇಜ್ ಆಗಿ ನಿಯರ್ ಬೈ ಯಾವುದೋ ಹಾಸ್ಪಿಟ್ಲಿಗೆ ಹೋಗಿ ಅವ್ರನ್ನೆಲ್ಲ ಒಬ್ಬೊಬ್ಬರಾಗಿ ಎತ್ಕೊಂಡೋಗಿ ಅಡ್ಮಿಟ್ ಮಾಡಿ ಬಂದರು. ಹಿಂದ್ಗಡೆ ಕಾರ್ನ ಕೂತಿರೋರು, ಹಿಂದ್ಗಡೆ ಕಾರ್ನ ಕೂತಿರೋರು ಏನು ಕೆಲಸ, ಮುಂದಿನ ಕಾರಲ್ಲಿ ಆಕ್ಸಿಡೆಂಟ್ ಆದವ್ರಿಗೆ ಎಲ್ಲ ಎತ್ಕೊಂಡೋಗಿ ಸಣ್ಣ ಪುಟ್ಟ ಗಾಯ ಆಯ್ತು, ಇನ್ನೊಬ್ರಿಗೆ ಏನಾಯ್ತು ಅವನ್ನೆಲ್ಲ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ಪೊಲೀಸ್ನವರು ಅವರು ಎಲ್ಲ ಸೇರ್ಕೊಂಡು ಅಡ್ಮಿಟ್ ಮಾಡಿ ಬರೋಷ್ಟೊಳಗೆ ಆವತ್ತಿನ ಕಾರ್ಯಕ್ರಮ ಎಲ್ಲ ನಮ್ಮದು ಮುಗ್ದೋಗಿತ್ತು. ನನ್ನ ಕಾರ್ಯಕ್ರಮನ ಹಾಳು ಮಾಡಬೇಕು ಅಂತ ಬಂದವರು ರಸ್ತೆಯಲ್ಲಿ ಅಪಘಾತಕ್ಕೆ ತುತ್ತಾದರು. ಇನ್ನೊಂದು ಕಾರ್ನವರು ಅವ್ರ ಕೇರ್ ತಗೊಳಕ್ಕೆ ಇವ್ರು ಹಿಂದೆ ಬಂದಿದ್ರು. ಭಗವಂತ ನೋಡಿ ಹೆಂಗೆ ಮಾಡಿದ್ದಾನೆ. ಇದು ಒಂದಾಯ್ತು. ಇನ್ಯಾವುದೋ ಒಬ್ಬ ಬಂದು ಕಾರ್ಯಕ್ರಮದಲ್ಲಿ ತೊಂದರೆ ಮಾಡಬೇಕು ಅಂಥೇಳಿ ಗಂಡ ಹೆಂಡತಿ ಸಮೇತ ಬಂದಿದ್ರು. ಅವಾಗೂ ಕೂಡ ಇನ್ನೇನು ಮಾತಾಡಬೇಕು ಅಂದಾಗಲೇ ಸ್ಪಾಟ್ನಲ್ಲೇ ಲಕ್ವ ಆಗ್ಬಿಡ್ತು ನೋಡಿ. lakshmi srinivas ಮೇಲೆ ಕೆಟ್ಟ ಕೆಟ್ಟ ಬೈದ, ಸಂಸ್ಥೆ ಬಗ್ಗೆ ಕೆಟ್ಟ ಕೆಟ್ಟ ಬೈದ. ಅವ್ನು ನಮ್ಮ ಜೊತೆ ಆರು ವರ್ಷ ಇದ್ದ. ಆರು ವರ್ಷ ಇದ್ದೋನು ನಮ್ಮ ಬಗ್ಗೆ ಮತ್ತು ನಮ್ಮ ಸಂಸ್ಥೆ ಬಗ್ಗೆ ಕೆಟ್ಟ ಬೈದ. ನೋಡಿ, ಕಾರ್ಯಕ್ರಮವನ್ನು ಹಾಳು ಮಾಡಲಿಕ್ಕೆ ಅಂತ ಬಂದವನು ಎಲ್ಲರ ಮುಂದೆ. ಅವನಿಗೆ ಅದೇನಾಯ್ತೇನೋ, ಕಾರ್ಯಕ್ರಮ ಒಂದು ಮುಂಚೆ ಒನ್ ಅವರ್ ನಾವು ಪೂಜೆ ಎಲ್ಲ ಮುಗಿಸೋಷ್ಟ್ರೊಳಗೆ ಅವನಿಗೆ ಮಾತೆ ಒಂಥರ ಹಿಂಗೆ ತುಟಿ ಹಿಂಗಾಗ್ಬಿಡ್ತು, ನಾಲ್ಗೆನೇ ಸೇದೋಯ್ತು, ಜಿಹ್ವಾ ಸ್ತಂಭನ ಆಗೋಯ್ತು ನೋಡಿ. ನಾನು ಮಾಡ್ತಿರೋದು ಒಳ್ಳೆ ಕೆಲಸ, ಅವ್ನು ಬಂದಿರೋದು ಕೆಟ್ಟಸಕ್ಕೆ, ಕೆಡ್ಸಕ್ಕೆ ನನ್ನ ಹತ್ರ ಬಂದಿದ್ದಾನೆ. ಸಮ್ ಸಮ್ ಕಾರ್ಯವನ್ನು ನಾವು ಮಾಡ್ತಿರೋ ಕಾರ್ಯ ಇದು ನನ್ನ ಸ್ವಂತದಲ್ಲ, ನಾವು ಮಾಡ್ತಿರೋ ಸಂಸ್ಥೆ ಮುಖಾಂತರ ಮಾಡೋ ಕಾರ್ಯ.
ತ್ವಯ ಅಂದರೆ ಬೇಗ ಕೆಡಿಸ್ಬೇಕು ಅಂಥೇಳಿ ಬಂದಂಥವನು. ಕೊನೆಗೆ ಅವನಿಗೆ ಅದೇನಾಯ್ತು ಏನೋ ಕೂರ ಕೈಲ ಬೆವ್ತೋಗ್ಬಿಟ್ಟ, ಕುಸಿದು ಬಿದ್ದ ಎಲ್ಲ ಬೇಡ. ಆಮೇಲೆ ಗೊತ್ತಾಯ್ತು ಯಾರೋ ಅವ್ರಿಗೆ ಪ್ಯಾರಾಲಿಸಿಸ್ ಆಗಿದೆ ಅಂತ. ಅವ್ನು ನಮ್ಮ ಸಭಾಮಂಟಪಕ್ಕೆ ಬಂದಿಲ್ಲ, ನಾವು ಮಾಡೋ ಕಾರ್ಯಕ್ರಮಕ್ಕೆ ಬಂದಿಲ್ಲ, ಅಲ್ಲೇ ಬ ರಸ್ತೆಲೇ ಇನ್ನು ಅಲ್ಲಿ ನಮ್ಮ ಸಮ್ ಮಾಡ್ತಿರೋ ಕಾರ್ಯಕ್ರಮಕ್ಕೂ ಅಲ್ಲಿಗೂ ಒಂದು ಇನ್ನೂರು ಮೀಟ್ರ್ ದೂರ ಅನಿಸುತ್ತೆ. ಅಲ್ಲೇನೋ ಟಾಯ್ಲೆಟು ಸ್ನಾನ ಮಾಡ್ಕೊಂಡು ಬರ್ಬೇಕಾರಂಗಾಗಿದೆ ಅವನಿಗೆ. ವಾಪಸ್ ಹೋದ ಅವನು, ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದ. ಇವತ್ತು ನಾಲ್ಗೇನು ಮಾತಾಡೋಕ್ಕಾಗ್ತಿಲ್ಲ. ಯಾಕಿದು ನಾನು ಸ್ವಂತ ನನ್ನ ಅನುಭವ ಹೇಳ್ತಾ ಇದ್ದೀನಿ ಅಂದರೆ, ನಾವು ಮಾಡೋ ಒಳ್ಳೆ ಕಾರ್ಯಕ್ಕೆ ಹತ್ತು ಜನ ರೋಡಿಗಳು ಸೃಷ್ಟಿಯಾಗ್ತಾರೆ, ವೈರಿಗಳು ಸೃಷ್ಟಿಯಾಗ್ತಾರೆ. ಆವಾಗ ನಾವು ಕೊನೆ ಮೂಮೆಂಟಲ್ಲಿ ಏನು ಮಾಡೋಕ್ಕಾಗತ್ತೆ? ಭಗವಂತ ಒಬ್ಬನೇ ಕಾಯಬೇಕು. ನಾವು ಯಾರನ್ನೂ ಕೈ ಕಟ್ಟಬಾರ್ದು, ಕಾಲು ಕಟ್ಟಬಾರ್ದು, ಯಾರಿಗೂ ನಾವು ಬೇಡ್ಕೋಬಾರ್ದು ನಮಗೆ ಸಪ್ ಸೆಕ್ಯೂರಿಟಿ ಕೊಡಿ ಅಂತ. ಭಗವಂತನನ್ನೇ ಸೆಕ್ಯೂರಿಟಿ ಕೊಡು ನೀನು ಅಂತ ಪ್ರಾರ್ಥನೆ ಮಾಡಿಬಿಟ್ರೆ ನಿಜವಾದ ವೈರಿ ಆಗಿದ್ದರೆ ಮಾತ್ರ ಅವನಲ್ಲೇ ಸರ್ವನಾಶ ಆಗಿಬಿಡ್ತಾನೆ. ಎಂತಿಂಥ ಮಾತೆಲ್ಲ ಬೈತಾರೆ, ಎಂತೆಂಥ ತೊಂದರೆಗಳಲ್ಲಿ ಕೊಡ್ತಾರೆ, ಕೆಟ್ಟ ಕೆಟ್ಟೆಲ್ಲ ಮಾತಾಡ್ತಾರೆ. ಅವ್ನು ಕೆಟ್ಟ ಕೆಟ್ಟ ಮಾತಾಡ್ತಾನೆ ಅಂದರೆ ಅವ್ನು ಜನ್ಮ ಕೊಟ್ಟರೋ ತಂದೆ ತಾಯಿ ಎಷ್ಟು ಕೆಟ್ಟೋರು ಇರ್ಬೋದು. ಹಾಗಾದರೆ ಅವ್ನಿಗೆ ಸಂಸ್ಕಾರ ಕೊಟ್ಟರು ತಂದೆ ತಾಯಿಗಳು, ಕೆಟ್ಟ ಮಾತಾಡೋನಿಗೆ ತಾನೇ ಸಂಸ್ಕಾರ ಕೊಟ್ಟಿರೋದು. ಮಗನ ಬಾಯಲ್ಲೇ ಎಷ್ಟು ಹೊಲ್ಸು ಮಾತು ಅಂದರೆ ಅವ್ರ ಅಪ್ಪ ಅಮ್ಮನ ಇನ್ನೆಷ್ಟು ಹೊಲ್ಸು ಮಾತಾಡ್ತಾರೆ. ಇದೇ ಸಂಸ್ಕಾರ. ಈ ಥರ ಇನ್ನೊಂದು, ನಾನು ದತ್ತ ಜಯಂತಿ ಮಾಡೋಕ್ಕಾಗ್ತಿಲ್ಲ, ಅವ್ರು ಮಾಡ್ತಿದ್ದಾರೆ, ನಾನು ಅದಕ್ಕೆ ತೊಂದರೆ ಕೊಡಬಾರ್ದು. ನಾವು ಅದರಿಂದ ಎಷ್ಟು ಬಂದಿರೋ ಶಾಪ ಎಲ್ಲ, ಗುರು ಶಾಪ, ದೈವ ಶಾಪ ಎಲ್ಲ ತಟ್ಟುತ್ತೆ. ನಾವು ಮಾಡಿದ್ರೆ ನಾಳೆ ನಮ್ಮ ಮಕ್ಕಳಿದ್ದಾರೆ, ನಮ್ಮ ಮುಂದೆ ನಮ್ಮ ವಂಶ ಹೆಂಗಿರ್ತದೆ, ನಮ್ಗೆ ವಂಶ ಏನಾಗ್ಬೋದು ಮುಂದಕ್ಕೆ ಅನ್ನೋ ಅರಿವು ಇಲ್ಲ ಅಂದಮೇಲೆ ಅವನು ಅಜ್ಞಾನಿ. ಈ guru ಸರಿಯಿಲ್ಲ, ಆ guru ಸರಿಯಿಲ್ಲ ಅಂತ ಹೋದರೆ ಅವನು ಯಾವ guru ಹತ್ರನೂ ಏನೂ ಕಲಿಯೋಕ್ಕಾಗಲ್ಲ, ಎಲ್ಲ ಕಲ್ತಿದ್ದು ಗ್ರೌಂಡ್ ಆಗಿಬಿಡ್ತದೆ. ಈ ಥರ ಇರುವಂಥ ಕೆಲವು ವೈರಿಗಳು ಸಕಾಲಕ್ಕೆ ನಾವು ಮಾಡುವಂಥ ಕಾರ್ಯಕ್ರಮಕ್ಕೆ ತೊಂದರೆ ಕೊಡಬಾರ್ದು ಅಂದರೆ ಪೊಲೀಸ್ ಕಂಪ್ಲೇಂಟ್ ಕೊಡಬಾರ್ದು, ಬೇರೆ ಯಾವುದೇ ರೂಲ್ಸು ರೆಗ್ಯುಲೇಷನ್ಸ್ ಮಾಡಬಾರ್ದು, ತೊಗೊಂಡು ಭಗವಂತನಿಗೆ ಸಮರ್ಪಣೆ ಮಾಡಿಬಿಡ್ಬೇಕು. ಅವನು ಧರ್ಮ ನೋಡ್ತಾನೆ, lakshmi srinivas ಮಾಡ್ತಾರೆ ಒಳ್ಳೇದಾ ಕೆಟ್ಟದ್ದ, ಇವ್ರ ಪ್ಲಾನ್ ಏನಂತ. ಒಳ್ಳೇದು ಕೆಟ್ಟದ್ದು ಮಾಡ್ತಿದ್ರೆ ಭಗವಂತನೇ ಬಂದು ಕಾವಲುಗಾರನಾಗಿ ನಿಂತ್ಕೊಂಡು ಆ ಕಾರ್ಯಕ್ರಮ ನಡೆಸ್ಕೊಡ್ತಾರೆ. ಇಲ್ಲ ಅಂದರೆ ನಾನು ಸರಿಯಿಲ್ಲ, ಸಂಸ್ಥೆನೂ ಸರಿಯಿಲ್ಲ ಅಂದರೆ ಭಗವಂತನೇ ವೈರಿಗಳ ಮುಖಾಂತರ ಬಂದು ನನಗೆ ಪಾಠ ಕಲಿಸ್ಬಿಡ್ತಾರೆ. ಇಲ್ಲಿ ವೈರಿ ಅಂತ ಬಂದಾಗ ಅವನು ನಿಜವಾದ ವೈರಿ ಆಗಿದ್ದರೆ ಮಾತ್ರ ಈಗ ನಾ ಹೇಳುವಂಥ mantra tantra ವರ್ಕೌಟ್ ಆಗುತ್ತೆ. ಅವನು ವೈರಿನೇ ಇಲ್ಲ, ಸುಮ್ಮ ಸುಮ್ಮನೆ ನಾವು ಮಾಡ್ತೀನಿ ಅಂದರೆ ಅದು ನಮಗೆ ರಿವರ್ಸ್ ಆಗಿಬಿಡುತ್ತೆ. ರಿವರ್ಸ್ ಆದಾಗ ಹೆಂಡತಿ, ಮಕ್ಕಳು, ಗಂಡ, ಅಪ್ಪ ಅಮ್ಮದಿದ್ರೆ ನಮ್ಗೆ ವೈರಿಯಾಗಿ, ಇಲ್ಲ ನಾವು ಮನೆ ಬಿಟ್ಟು ಹೋಗ್ಬಿಡ್ತೀವಿ, ಇಲ್ಲ ಹುಚ್ಚನಾಗ್ಬಿಡ್ತೀವಿ. ಅದರಿಂದ ಈಗ ನಾ ಹೇಳುವಂಥ mantra tantra ಇವೆರಡೂ ಕೂಡ ನಿಜವಾಗ್ಲೂ ನಮ್ಗೆ ಶತ್ರು ಆಗಿರಬೇಕು, ಅವನು ನಮಗೆ ವೈರಿ ಆಗಿರಬೇಕು. ಆ ವೈರಿ ನಮ್ಮ ಕಾರ್ಯಕ್ಕೆ ಅಡ್ಡಿ ಮಾಡಬೇಕು, ಅಡ್ಡಿ ಮಾಡಬೇಕು ಅಂತ ಸಂಕಲ್ಪ ಮಾಡಿರಬೇಕು. ಮತ್ತು ಅಡ್ಡಿ ಮಾಡಿಸ್ತೀನಿ ಅಂತ ಘೋಷಣೆ ಮಾಡಿತ್ತು ಅಂದರೆ ಅವನಿಗೆ ನಾವು ಮಾಡೋ mantra ತಂತ್ರದಿಂದ ಕ್ಷಣಾರ್ಥದಲ್ಲೇ ಕ್ಷಣ ಮಾತ್ರದಲ್ಲೇ ಅವನಿಗೆ ಎಫೆಕ್ಟ್ ಆಗಿಬಿಡುತ್ತೆ. ಯಾಕೆಂದರೆ ಧರ್ಮದೇವತೆ ಒಬ್ಳು ಕೂತಿದ್ದಾರೆ.
ನಾವು ಎಲ್ಲರೂ ದುಡ್ಡು ಕೊಟ್ಟು ಎಲ್ರಿಗೂ ಸುಳ್ಳು ಹೇಳಿ ಎಲ್ಲ ಮೋಸ ಮಾಡ್ಬೋದು. ಮೇಲ್ಗಡೆ ಅವ್ರಿಗೆ ಲಂಚ ಕೊಡೋಕ್ಕಾಗಲ್ಲ, ಸುಳ್ಳು ಹೇಳೋಕ್ಕಾಗಲ್ಲ, ಮೋಸ ಮಾಡೋಕ್ಕಾಗಲ್ಲ. ಅವನಿಗೆ ದೇವರು, ಅದಕ್ಕೆ ಅವನ ದೇವರು ಅಂತ ನಾವು ಒಂದು ಸ್ಥಾನ ಕೊಟ್ಟು ಪೂಜೆ ಮಾಡ್ತಿದ್ದೀವಿ. ಯಾರು ನಮ್ಮ ಮನೆ ಕಟ್ಟಕ್ಕೆ ತೊಂದರೆ ಕೊಡ್ತಾರೋ, ವಿದ್ಯಾಭ್ಯಾಸಕ್ಕೆ ತೊಂದರೆ ಕೊಡ್ತಾರೋ, ನಮ್ಮ ವ್ಯವಸಾಯ ಮಾಡ್ಲಿಕ್ಕೆ ತೊಂದರೆ ಕೊಡ್ತಾರೋ, ಅಥವಾ ನಮ್ಮ ಬಿಸ್ನೆಸ್ ಮಾಡೋಕ್ಕೆ ತೊಂದರೆ ಕೊಡ್ತಾರೋ, ನಾವು ಮಾಡೋ ಕಾರ್ಯಕ್ರಮ ಅದು ಮನೆ ಆಗಿರ್ಬೋದು ಅಥವಾ ಸಂಸ್ಥೆದೇ ಆಗಿರ್ಬೋದು, ಯಾವುದೇ ಕಾರ್ಯಕ್ರಮಕ್ಕೂ ವೈರಿಗಳೇನಾದ್ರು ನಮಗೆ ತೊಂದರೆ ಕೊಡ್ತಾರೆ ಅಂತ ಗೊತ್ತಾಯಿತು ಅಂದರೆ ಆ ವೈರಿಯ ಸರ್ವನಾಶ ಮಾಡಲಿಕ್ಕೆ ಒಂದು ವಿಶೇಷವಾದಂಥ ದೇವಿ ಆರಾಧನೆಯನ್ನು ಯುಗ ಯುಗಗಳನ್ನು ಮಾಡ್ಕೊಂಬಂದಿದ್ದಾರೆ. ಇಂಥ ವೈರಿಗಳನ್ನು ನಾಶ ಮಾಡ್ಬೇಕಾದ್ರೆ ಕೃತಯುಗದಲ್ಲಿ ತ್ರಿಪುರ ಸುಂದರಿಯನ್ನು ಪೂಜೆ ಮಾಡ್ತಿದ್ರಂತೆ ವೈರಿಗಳನ್ನು ನಾಶ ಮಾಡಲಿಕ್ಕೆ. ವೈರಿಗಳನ್ನು ವಂಶನೇ ಸರ್ವನಾಶ ಆಗಬೇಕು, ಹೆಂಡತಿ ಮಕ್ಕಳು ಅವರೆಲ್ಲ ಒಂದೇ ಸಲ ಆ ವಂಶದ ಯಾರೂ ಇರಬಾರ್ದು, ಅದನ್ನು ನಾಶ ಆಗಬೇಕು ಅಂದರೆ ಕೃತಯುಗದಲ್ಲಿ ತ್ರಿಪುರ ಸುಂದರಿಯನ್ನು ಮಾಡ್ತಿದ್ರಂತೆ. ತ್ರೇತಾಯುಗ ಶುರುವಾದಾಗ ಭುವನೇಶ್ವರಿ ದೇವಿಯನ್ನು ಮಾಡ್ತಿದ್ರಂತೆ ಆರಾಧನೆ. ಆ ಭುವನೇಶ್ವರಿ ದೇವಿಯನ್ನು ಆರಾಧನೆ ಮಾಡೋದ್ರಿಂದ ಮನೆ ಕಟ್ಟಕ್ಕೆ ಅಥವಾ ನಾವು ವ್ಯವಸಾಯ ಮಾಡುವಾಗ ಯಾವುದೇ ಕೆಲಸದಲ್ಲಿ ನಮಗೆ ತೊಂದರೆ ಕೊಡುವಂಥ ವೈರಿಗಳನ್ನು ಭುವನೇಶ್ವರಿ ಮಂತ್ರತಂತ್ರ ಮಾಡಿಬಿಟ್ರೆ ಸರ್ವನಾಶ ಆಗಿಬಿಡ್ತಿದ್ದಂತೆ ವೈರಿಗಳೆಲ್ಲ. ಏನೋ ಒಂದು ಕೈಯೋ ಕಾಲ ಸೇದೋಗ್ತಿತ್ತು, ಇಲ್ಲ ಅವರೇ ಸತ್ತೋಗ್ತಾ ಇದ್ರಂತೆ. ಕೃತಯುಗದಲ್ಲಿ ತ್ರಿಪುರ ಸುಂದರಿ, ತ್ರೇತಾಯುಗದಲ್ಲಿ ಭುವನೇಶ್ವರಿ, ದ್ವಾಪರಯುಗದಲ್ಲಿ ಕೃಷ್ಣ ಹುಟ್ಟಿದಾಗ ತಾರಾದೇವಿಯನ್ನು ಮಾಡ್ತಿರೋದು. ಓಂ ತಾರೆ ತ್ರೀಂ ತಾರೆ ತರ ತಾರೆ ತುತ್ತಾರೆ ತರ ತಾರೆ ತ್ರೀಂ ತಾರೆ ತಾರೆ ತರ ತ್ರೀಂ ತುತ್ತಾರೆ ತರ ತಾರೆ ತರ ತಾರೆ ತ್ರೀಂ ತಾರೆ ತುತ್ತಾರೆ ತರ ತಾರೆ ಸ್ವಾಹ. ಆ ಶತ್ರುನ ಹಾಗೆ ಓಡಾಡ್ಸ್ಕೊಂಡು ಓಡಾಡ್ಸ್ಕೊಂಡು ಆ mantra ಹೆಂಗೆ ಹೇಳಿದ್ವು ಹಂಗೇ ಹೋಗಿ ಸಾಯಿಸ್ಬಿಡ್ತಿದ್ದಂತೆ ತಾರಾದೇವಿ. ಈ ಕಲಿಯುಗದಲ್ಲಿ ತ್ರಿಪುರ ಸುಂದರಿನೂ ಅಲ್ಲ, ಭುವನೇಶ್ವರಿನೂ ಅಲ್ಲ, ತಾರಾದೇವಿ ಅಲ್ಲ, ಕಾಳಿಯನ್ನು ಪೂಜೆ ಮಾಡಬೇಕಂತೆ ಶತ್ರುನಾಶಕ್ಕೆ. ಅವನು ನಮ್ಮ ಜಾತಕಕ್ಕೆ ನಿಜವಾದ ಶತ್ರು ಆಗಿದ್ರೆ ಮಾತ್ರ ಈ mantra ಹೇಳಿದ್ರೆ ಸತ್ತೋಗ್ಬಿಡ್ತಾನಂತೆ, ಅವ್ರ ವಂಶವೇ ನಾಶ ಆಗುತ್ತಂತೆ. ಅವನ ವೈರಿ ಅಲ್ಲ, ಸುಮ್ಮ ಸುಮ್ಮನೆ ಪ್ರಯೋಗ ಮಾಡಿದ್ರೆ ನಮಗೆ ಅದು ಎಫೆಕ್ಟ್ ಆಗಿಬಿಡ್ತದೆ ಅಂತ ಹೇಳುತ್ತೆ. ಅದಕ್ಕೆ ಅಖಿಲೇಶ್ವರಿ ಅಂತ ಒಂದು ದೇವಿ, ಒಂದು ಕಾಳಿ. ಅಖಿಲೇಶ್ವರಿ ಸಕಾಲಕ್ಕೆ ಬಂದು ರಕ್ಷಣೆ ಮಾಡುವಂಥಳು ಅಖಿಲೇಶ್ವರಿ. ಅಂಥ ದೇವಿಯನ್ನು ನಮ್ಮ ಯಾವ್ದಾದ್ರು ಕಾರ್ಯಕ್ರಮ ಮಾಡ್ಬೇಕಾರೆ ಅಥವಾ ಮನೆ ಕಟ್ಟಬೇಕಾದ್ರೆ ಈ ಥರದ ಯಾವುದೋ ಒಂದು ಶುಭ ಕಾರ್ಯ ಮಾಡ್ಬೇಕಾದ್ರೆ ಸರ್ವನಾಶ ಆಗಬೇಕು ಅಂತಂದರೆ ಆ ಅಖಿಲೇಶ್ವರಿ ಮಾಡಬೇಕಂತ. ಅದಕ್ಕೆ ಒಂದು ಕೈಲಿ ನಿಂಬೆಹಣ್ಣು, ಒಂದು ಕೈಲಿ ಬಿಳಿ ಸಾಸಿವೆ, ಅಥವಾ ಒಂದು ತಟ್ಟೆ ತಗೊಳ್ಳಿ, ಬಿಳಿ ಸಾಸಿವೆ ಎರಡು ಎರಡು ಚಮಚ, ಒಂದು ನಿಂಬೆಹಣ್ಣು ವೈರಿ ಸಂಹಾರಕ್ಕೆ, ಕರಿಮೆಣಸಿನ್ಕಾಯಿ ಒಂದು ಐದು, ಈ ಮೂರನ್ನ ಇಟ್ಕೋಬೇಕಂತೆ. ಒಂದು ತಟ್ಟೆಲಿ ಇಟ್ಕೊಂಡು ಪೂರ್ವ ಅಥವಾ ಉತ್ತರಕ್ಕೆ ಮುಖ ಮಾಡಿಕೊಂಡು ನಾನು ಹೇಳೋ ಮಂತ್ರನ ಒಂದು ನೂರೆಂಟು ಸಲ ಹೇಳ್ಬೇಕಂತೆ. ಓಂ ಕ್ಲೀಂ ಸರ್ವಬಾಧ ಪ್ರಶಮನಂ. ಓಂ ಕ್ಲೀಂ, ಕ್ಲೀಂ ಅಂದರೆ ಶತ್ರುನಾಶ ಮಾಡುವಂಥ ಬೀಜಾಕ್ಷರ, ಸರ್ವಬಾಧ ಎಲ್ಲ ಥರ ಬಾಧೆಗಳು, ಎಲ್ಲ ಥರ ತೊಂದರೆಗಳನ್ನು ಪ್ರಶಮನಂ ಶಾಂತಿ ಮಾಡು, ಬರ್ದೇವ್ರಿಗೆ ಮಾಡು, ಬರಬಾರ್ದು, ಅದು ಉದ್ಭವ ಆಗಬಾರ್ದು, ಉತ್ಪತ್ತಿ ಆಗಬಾರ್ದು. ತ್ರೈಲೋಕೇಶ್ಯ, ಮೂರು ಲೋಕಕ್ಕೂ ಮಾತೆಯಾಗಿರುವ ತ್ರೈಲೋಕಸ್ಯ ಅಖಿಲೇಶ್ವರಿ. ಅಖಿಲೇಶ್ವರಿ ಅಂತಂದರೆ ಮೂರು ಕಾಲದಲ್ಲೂ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ, ಭೂತಕಾಲದಲ್ಲೂ ಸಂರಕ್ಷಣೆ ಮಾಡೋದು. ಹಳೆಯ ಶತ್ರುಗಳು, ಇವತ್ತು ಹುಟ್ಟಿರೋ ಶತ್ರುಗಳು, ಮುಂದೆ ಹುಡೋ ಶತ್ರುಗಳನ್ನು ಸರ್ವನಾಶ ಮಾಡುವಂಥ ಕಾಳಿ ಅಖಿಲೇಶ್ವರಿ ಅಂಥೇಳಿ. ತ್ರೈಲೋಕಸ್ಯ ಅಖಿಲೇಶ್ವರಿ ಏವಮೇವ, ಯಾವ್ಯಾವ ರೀತಿ ಮೇವ ತ್ವಯಾ ಕಾರ್ಯಂ, ನನ್ನ ಕಾರ್ಯವನ್ನು ನಾನೇನು ಫಂಕ್ಷನ್ ಮಾಡಿ ಮನೆ ಕಟ್ತಾ ಇದ್ದೀನಿ ಅಥವಾ ಏನೋ ಒಂದು ದೊಡ್ಡ ಕೆಲಸ ಮಾಡ್ತೇನೆ, ಪ್ರೋಗ್ರಾಮ್ ಮಾಡ್ತೀನಿ, ಮಯ ಕಾರ್ಯಂ ಅಸ್ಮದ್ವೈರಿ, ಅಂಥ ವೈರಿಗಳು, ನಮ್ಮ ತೊಂದರೆ ಕೊಡುವಂಥ ವೈರಿಗಳು, ಅಸ್ಮದ್ವೈರಿ ವಿನಾಶಿನಿಂ ಕ್ಲೀಂ ನಮಃ. ವಿನಾಶಿನಿಂ, ವಿನಾಶನಂ ಅಂತಂದರೆ ಸರ್ವನಾಶ ಮಾಡು ಅಂತೇಳಿ ಪ್ರಾರಂಭದಲ್ಲಿ ಓಂ ಕ್ಲೀಂ ಶುರುವಾಗತ್ತೆ, ಕೊನೆಯಲ್ಲಿ ಕೂಡ ಕ್ಲೀಂ ನಮಃ ಅಂತ ಬರ್ತದೆ. ಅದರಿಂದ ಇದು ಭಾಳ ವಿಶೇಷವಾದ mantra. ಬಿಳಿ ಸಾಸಿವೆ ಎರಡು ಚಮಚ, ಒಂದು ನಿಂಬೆಹಣ್ಣು, ಒಂದು ಮೂರು ನಾಲ್ಕು ಒಣಮೆಣಸಿನ್ಕಾಯಿ ಇಟ್ಕೊಂಡು ಓಂ ಕ್ಲೀಂ ಸರ್ವಬಾಧ ಪ್ರಶಮನಂ, ತಾಯಿ ಜಗನ್ಮಾತೆ ಅಖಿಲೇಶ್ವರಿ ಇದೆಲ್ಲ ಥರ ಬಾಧೆಗಳನ್ನು ನಿವಾರಣೆ ಮಾಡು, ಶಾಂತಿ ಮಾಡು. ತ್ರೈಲೋಕಸ್ಯ, ಮೂರು ಲೋಕಕ್ಕೂ ಅಖಿಲೇಶ್ವರಿ, ಅಖಿಲೇಶ್ವರಿ ಅಂದರೆ ಸದಾಕಾಲ ಕಾಪಾಡುವಂಥ ಕಾಳಿ. ಏವಮೇವ, ಯಾವ್ಯಾವ ರೀತಿ ಇದೆಯೋ, ತ್ವಯಾ ನನ್ನ ಕಾರ್ಯಂ, ನನ್ನ ಕಾರ್ಯ ನನ್ನ ಕಾಲದಲ್ಲಿ ಅಸ್ಮದ್ವೈರಿ ಅಸ್ಮದ್ವೈರಿ ವಿನಾಶನಂ ಕ್ಲೀಂ ನಮಃ ಅಂತ ಶತ್ರುನ ನಾಶ ಮಾಡು ಅಂಥೇಳಿ ಜಪ ಮಾಡಿ. ಯಾರ್ಯಾರು ತೊಂದರೆ ಕೊಡ್ತೀನಿ ಅಂತಿದ್ದಾರೋ ಅಥವಾ ತೊಂದರೆ ಕೊಡೋ ಯಾರು ಅಂತ ಗೊತ್ತಿಲ್ಲ, ಅವ್ರನ್ನ ಹೇಳಿ ಮೂರು ರಸ್ತೆ ಅಥವಾ ನಾಲ್ಕು ರಸ್ತೆಯಲ್ಲಿ ಅದನ್ನು ಹಾಕ್ಬಿಟ್ಟು ಅವರ ಕಾಲಲ್ಲಿ ತುಳಿದುಬಿಟ್ಟು ನಿಂಬೆಹಣ್ಣನ್ನು ಬಂತ ಅಂತಂದರೆ ಅವ್ರು ಹೆಂಗಾಗತ್ತೆ ಅಂತ ಗೊತ್ತೇ ಆಗಲ್ಲ. ಇವತ್ತು ಪೊಲೀಸ್ ಸಪೋರ್ಟ್ ಇಲ್ಲದೆ ಇರ್ಬೋದು, ಸರ್ಕಾರ ಸಪೋರ್ಟ್ ಕೊಡದೇ ಇರ್ಬೋದು, ಅಥವಾ ಏನು ನಾವು ಮಾಡೋ ಒಳ್ಳೆ ಕೆಲಸಕ್ಕೆ ಕೆಟ್ಟದಾಗಬಾರ್ದು ಅಂದರೆ ಈ ಥರದ್ದೆಲ್ಲ ಮಾಡಬೇಕು. ನಂಗೆ ಪೊಲೀಸ್ ಬ ಬೆಂಬಲ ಇಲ್ಲ, ಸರ್ಕಾರ ಬೆಂಬಲ ಇಲ್ಲ, ನಮ್ಗೆ ಸೆಕ್ಯೂರಿಟಿ ಇಲ್ಲ. ದೇವಿ ಕಾಳಿ, ಕಲಿಯುಗದಲ್ಲಿ ಕಾಳಿನೇ ನಮಗೆ ಸೆಕ್ಯೂರಿಟಿ ಫೋರ್ಸ್. ಆದ್ದರಿಂದ ಓಂ ಕ್ಲೀಂ ಸರ್ವಬಾಧ ಪ್ರಶನಂ ತ್ರೈಲೋಕಸ್ಯ ಅಖಿಲೇಶ್ವರಿ ಏವಮೇವ ತ್ವಯಾ ಕಾರ್ಯಂ ಅಸ್ಮದ್ ವೈರಿ ವಿನಾಶನಂ ಕ್ಲೀಂ ನಮಃ. ಓಂ ಕ್ಲೀಂ ಸರ್ವಬಾಧ ಪ್ರಶಮನಂ ಪ್ರಶಮನಂ ಅಂದರೆ ಪ್ರತಿಕ್ಷಮನ ಮಾಡು, ಪ್ರತಿಕ್ಷಣ ಶಾಂತಿ ಮಾಡು, ಪ್ರಶಮನಂ ತ್ರೈಲೋಕಸ್ಯ ಅಖಿಲೇಶ್ವರಿ ಏವಮೇವ ತ್ವಯಾ ಕಾರ್ಯಂ ಅಸ್ಮದ್ವೈರಿ ವಿನಾಶನಂ ಕ್ಲೀಂ ನಮಃ. ಅಂಥ ವೈರಿಗಳು ಸರ್ವನಾಶ ಆಗಲಿ ಅಂತೇಳಿ ಈ ಥರದ್ದೆಲ್ಲ ನಾನು ಮಾಡಿದ್ದಕ್ಕೆ ಇವತ್ತು ಅನುಭವ ಹೇಳ್ತಾ ಇದ್ದೀನಿ. ಕ ಬಾಯಿ ಸೈದೋಯ್ತು, ನಾಲ್ಗೆ ಮಾತಾಡಲ್ಲ, ಆಕ್ಸಿಡೆಂಟ್ ಆಗಿ ಕನ್ಸಲ್ಲೂ ಭಯ ಪಡಬೇಕು. ನೀವು ಕೋರ್ಟು ಪೊಲೀಸ್ ಸ್ಟೇಷನ್ ಹೋಗಂಗೇ ಇಲ್ಲ ಇಂಥವ್ರಿಗೆ, ಇಂಥ ಪಾಪಿಗಳಿಗೆ, ಇಂಥ ದ್ರೋಹಿಗಳಿಗೆಲ್ಲ ಈ ಥರ. ಅದಕ್ಕೆ ಪ್ರತಿಯೊಬ್ಬರ ಮೇಲೂ ಒಬ್ಬರು ಶತ್ರು ಇರ್ತಾರೆ, ಒಂದಲ್ಲ ಒಂದು ರೀತಿ ಮನೆ ಒಳಗೂ ಇರ್ಬೋದು, ಮನೆ ಹೊರಗೂ ಇರ್ಬೋದು, ಆಫೀಸಲ್ಲಿ ಇರ್ಬೋದು, ಆಫೀಸ್ ಹೊರಗಿರ್ಬೋದು. ನಾವು ಮಾಡೋ ಕಾರ್ಯ ವೈರಿಗಳು ಹೆಂಗಿರ್ತಾರೋ ಗೊತ್ತಿಲ್ಲ, ಹೆಂಗೆ ಸೃಷ್ಟಿ ಆಗ್ತಾರೋ ಅಂಥವ್ರಿಗೆಲ್ಲ ಈ ಕಾರ್ಯದಲ್ಲಿ ಬರೋ ವೈರಿಗಳನ್ನು ಅಸ್ಮದ್ವೈರಿ, ನನಗೆ ಸಂಬಂಧಪಟ್ಟಂಥ ವೈರಿ ವಿನಾಶನಂ ಕ್ಲೀಂ ನಮಃ ಅಂತೇಳಿ ಈ mantra tantra ಮಾಡಿಬಿಟ್ರೆ ಸರ್ವ ವೈರಿಗಳು ನಾಶ ಆಗ್ತಾರೆ ಅಂತ ಹೇಳ್ತಾ, ನಮ್ಮ ಹಳೆ ಸಂಚಿಕೆ ಯಾರು ನೋಡೋಕ್ಕಾಗಿಲ್ವೋ ನಮ್ಮ shirdi Sai Biksha Kendra ಮತ್ತು ಹೆಲ್ತ್ ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ. ಇದ್ರ ಜೊತೆಗೆ S S B K ಜ್ಞಾನೋದಯ ಅಂತ ಒಂದು ಮ್ಯೂಸಿಕ್ ಚಾನಲ್ ಇದೆ, ಮೂರಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಲೈಕಿನ ಬಟನ್ ಪ್ರೆಸ್ ಮಾಡಿ. ಆಮೇಲೆ ಆ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ, ಇಮೇಲ್ ಮುಖಾಂತರ ಶೇರ್ ಮಾಡಿ. guruji lakshmi srinivas ಅಂತೇಳಿ ಫೇಸ್ಬುಕ್ಕಲ್ಲಿ, ಟ್ವಿಟ್ಟರಲ್ಲಿ, ಇನ್ಸ್ಟಾಗ್ರಾಮ್, ಲಿಂಕ್ಡಲ್ಲಿ ಕೂಡ ನಾವು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಆಮೇಲೆ ನಮ್ಮನ್ನು ಭೇಟಿ ಮಾಡಬೇಕು ಅನ್ನೋದಾಗಿರೆ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾನೆ W W dot Lakshmi Srinivas dot in ಅಂತ ಲಾಗಿನ್ ಆಗಿ ನೀವೇ ಯಾವ ಡೇಟಿಗೆ ಯಾವ ಟೈಮ್ಗೆ ಅಪಾಯಿಂಟ್ಮೆಂಟ್ ಬುಕ್ ಮಾಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ನಾಳಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂಥ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. sairam.